ಫ್ರೆಂಡ್ಸ್, ಇದನ್ನು ಕುಡಿದರೆ 70ರ ಹರೆಯದಲ್ಲಿ ಕೂಡ ಮೂಳೆಗಳು ಕಬ್ಬಿಣದ ಹಾಗೆ ಇರುತ್ತಂತೆ. ಇದನ್ನು ಹುರುಳಿ ಮಾಲ್ಟ್ ಇಲ್ಲ ಹುರುಳಿ ಪಾಯಸ ಅಂತ ಬೇಕಾದರೂ ಕರಿಬೋದು. ಆದರೆ ಇದು ಉತ್ತರ ಕರ್ನಾಟಕದ ಒಂದು ಫೇಮಸ್ ರೆಸಿಪಿ. ಅವರು ಇದನ್ನು ಹುರುಳಿ ಸಂಕಟಿ ಅಂತಾರೆ. ಸಂಕಟಿ ಅಂದರೆ ಅಂಬಲಿ ಅನ್ನೋ ಅರ್ಥ ಕೂಡ ಇದೆ. ಹುರುಳಿಗೆ ಇಂಗ್ಲೀಷ್ನಲ್ಲಿ ಹಾರ್ಸ್ ಗ್ರಾಮ್ ಅನ್ನೋ ಹೆಸರು ಕೂಡ ಇದೆ. ಅದು ಯಾಕೆಂದರೆ ಮೊದಲು ಇದನ್ನು ರೇಸ್ನ ಕುದುರೆಗಳಿಗೆ ಕೊಡ್ತಾ ಇದ್ದದಂತೆ. ನಮ್ಮೂರಲ್ಲಿ ಕೂಡ ಕಂಬಳದ ಕೋಣಗಳಿಗೆ ಎಲ್ಲ ಇದನ್ನು ತಿನ್ನಿಸ್ತಾರೆ. ಇದರ ಆರೋಗ್ಯದ ಬಗ್ಗೆ ನಾನು ಇವಾಗ ಒಂದು ಮಾಲ್ಟ್ ಮಾಡ್ತಾ ಇದ್ದೇನೆ ನೋಡಿ. ಹಾರ್ಸ್ ಗ್ರಾಮ್ ಇದಕ್ಕೆ ಹುರುಳಿಕಾಳು 1 ಕಪ್ಪು, ಆಮೇಲೆ 1 ಕಪ್ಪು ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೇನೆ, 2 ಚಮಚ ತುಪ್ಪ, ಒಂದು ಅರ್ಧ ಚಮಚ ಕರಿಮೆಣಸಿನ ಹುಡಿ, 1/4 ಕಪ್ ಹಾಲು, ಪಿಂಚ್ ಸಾಲ್ಟ್, ಸ್ವಲ್ಪ ಉಪ್ಪು, ಆಮೇಲೆ 1 ಚಮಚ ಶುಂಠಿ ಪೌಡರ್ ತಗೊಂಡಿದ್ದೇನೆ. ಶುಂಠಿ ಮತ್ತು ಕರಿಮೆಣಸಿನ ಪುಡಿ ಯಾಕೆಂದರೆ ಅದು ಶೀತ ಕೆಮ್ಮಿಗೆಲ್ಲ ತುಂಬ ಒಳ್ಳೆಯದಂತೆ. ಅದಕ್ಕೋಸ್ಕರ ಇದನ್ನೊಮ್ಮೆ ಮಾಡಿ ಕುಡಿದ್ರೆ ಚಳಿಗಾಲದಲ್ಲೆಲ್ಲ ಈ ಕಾಯಿಲೆ ಬರೋದು ಬೇಗ ಅಲ್ವ, ಅದನ್ನು ಕುಡಿದರೆ ಒಳ್ಳೆಯದು. ನೋಡಿ, ಅದನ್ನು ನಾನು ತುಂಬ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಇವಾಗ ಒಂದು 5 ನಿಮಿಷ ರೋಸ್ಟ್ ಮಾಡಬೇಕು, ಅದು ಪಟ ಪಟ ಅಂತ ಸಿಡಿಬೇಕು. ಮೀಡಿಯಮ್ ಫ್ಲೇಮಲ್ಲಿ ಮಾಡಬೇಕು ಅದನ್ನು. ಹೆಚ್ಚು ಇದು ಮಾಡೋದು. ನಾನಿಲ್ಲಿ 1 ಕಪ್ಪು ಹುರುಳಿಕಾಳು ತಗೊಂಡ್ರು ಇದನ್ನು ಎಲ್ಲವನ್ನು ಮಾಡ್ತಾಯಿಲ್ಲ, 4-5 ಚಮಚ ಪೌಡ್ರ್ ಮಾತ್ರ ತಗೊಳ್ಳೋದು. ಯಾಕಂದರೆ ಇದು ಮಿಕ್ಸಿಯಲ್ಲಿ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು 1 ಕಪ್ಪು ತಗೊಂಡಿದ್ದೆ ಅಷ್ಟೇ. ಆಯಿತು ನೋಡಿ, ಇವಾಗ ಫ್ರೈ ಆಯಿತು. ಇನ್ನು ಇದನ್ನು ನಾವು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು, ನುಣ್ಣಗೆ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಆಗುತ್ತೋ ಅಷ್ಟು ಚೆನ್ನಾಗಿ ಆದರೆ ತುಂಬ ಒಳ್ಳೆಯದು. ಅಂಗಡಿಯಲ್ಲಿ ಕೂಡ ಸಿಗ್ಬೋದು ಇದರ ಪೌಡ್ರು, ಇವಾಗೆಲ್ಲ ಸಿಗುತ್ತಲ್ಲ. ನಮ್ಮ ಮನೆಯಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ. ನೋಡಿ, ಇದು ಆಯಿತು. ಆದರೂ ನಾನು ಇದನ್ನು ಸ್ವಲ್ಪ ಜರಡಿ ಹಿಡಿತಾ ಇದ್ದೀನಿ. ಆವಾಗ ನಮಗೆ ನುಣ್ಣಗಿನ ಪೌಡ್ರ್ ಸಿಗುತ್ತಲ್ಲ, ಅದಕ್ಕೋಸ್ಕರ. ನೀವು ಇದನ್ನು ಜಾಸ್ತಿ ನುಣ್ಣಗೆ ಕೂಡ ಮಾಡ್ಕೋಬೋದು, ಉಳಿದ್ರೆ ಪರವಾಗಿಲ್ಲ. ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ಸಿಕ್ಕಿದರೆ ಲಾಸ್ಟಲ್ಲಿ ತೊಂದರೆ ಇಲ್ಲ, ಪಾಯಸದಾಗಿ ಬರುತ್ತೆ. ಕೆಲವರೆಲ್ಲ ಇದಕ್ಕೆ ಏನು ಹಾಕ್ತಾರೆ ಅಂದರೆ ಶಾವಿಗೆ ಕೂಡ ಹಾಕ್ತಾರೆ, ಇಲ್ಲ ರವೆ ಸಜ್ಜಿಗೆಲ್ಲ ಹಾಕ್ತಾರೆ. ನಾನಿಲ್ಲಿ ಆಯ್ತಲ್ಲ, ಇದನ್ನು ಇವಾಗ ಒಂದು 5 ಚಮಚ ತಗೊಂಡಿದ್ದೇನೆ. ಅದನ್ನೊಂದು ಕಪ್ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ಇದು ಬಿಸಿ ನೀರಿಗೆ ಹಾಕಿದರೆ ಅದು ಗಂಟು ಗಂಟಾಗುತ್ತಲ್ಲ, ಅದಕ್ಕೋಸ್ಕರ ನಾವು ತಣ್ಣಗಿನ ನೀರಲ್ಲಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. 1 ಕಪ್ ನೀರು ಹಾಕ್ತಾಯಿದ್ದೀನಿ ನಾನಿದು ಇವಾಗ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು. ಇದನ್ನು ವಾರದಲ್ಲಿ 1-2 ಸಲ ಕುಡಿದರೆ ತುಂಬ ಒಳ್ಳೆಯದು, ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು. ರಾಗಿ ಮಾಲ್ಟೆಲ್ಲ ಕುಡಿತೇವಲ್ಲ ನಾವು, ಅದೇ ಥರ ಹುರುಳಿ ಮಾಲ್ಟು. ಹಿಂದಿನ ಕಾಲದವರದ್ದು ಆರೋಗ್ಯದ ಗುಟ್ಟೇ ಇದು, ಅವರೆಲ್ಲ ಬೆಳೆಸ್ತಾ ಇದ್ದದ್ದು. ನಮ್ಮಲ್ಲಿ ಕೂಡ ಸಣ್ಣ ಇರಬೇಕಾದ್ರೆ ಇದನ್ನು ಮಾಡ್ತಾ ಇದ್ದೇವೆ. ಆದರೆ ಆವಾಗ ಎಲ್ಲ ಕೋಣಗಳಿಗೆ ಎಮ್ಮೆಗಳಿಗೆಲ್ಲ ಕೊಡ್ತಾಯಿದ್ವಿ ನಾವು. ಹೆಚ್ಚಂದರೆ ಒಂದು ಬಸಳೆಗೆ ಇಲ್ಲ ಅದರದ್ದೊಂದು ಸಾರು, ಹುರುಳಿ ಸಾರು ಎಲ್ಲ ಮಾಡ್ತಾಯಿದ್ದೇವೆ ಅಷ್ಟೇ. ಹೀಗೆ ಮಾಡ್ತಾ ಕುಡಿದರೆ ಒಳ್ಳೆಯದು. ನೋಡಿ, ಇವಾಗ ನಾನು ಬೆಲ್ಲವನ್ನು ಹಾಕ್ತಾಯಿದ್ದೇನೆ. ನಾವು 1 ಕಪ್ಪು ಹುರುಳಿಗೆ 1 ಕಪ್ಪು ಬೆಲ್ಲ ಬೇಕು. ಅಂದರೆ ನಾವು 1 ಕಪ್ಪೆಲ್ಲ ಹಾಕ್ತಾಯಿಲ್ಲ ಹುರುಳಿದ್ದು, 5 ಚಮಚ ಮಾತ್ರ ಹಾಕಿದ್ದಲ್ಲ. ಆದರೆ ಅದರಿಂದ ನೀವು ನಿಮ್ಮ ಟೇಸ್ಟಿಗೆ ಅನುಸಾರ ಹಾಕ್ಕೊಳ್ಳಿ. ಹೆಚ್ಚು ಸಿಹಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕೋಬಹುದು. ಅದಕ್ಕೊಂದು 3 ಕಪ್ ನೀರು ಹಾಕಿ ನಾನು ಅದನ್ನು ಕರಗಿಸ್ತಾ ಇದ್ದೇನೆ.
ಅದು ಕರಗಿದರೆ ಸಾಕು, ಯಾಕಂದರೆ ಅದು ಪಾಕ ಬರುವ ಅಗತ್ಯ ಇಲ್ಲ. ನಂದು ಸ್ವಲ್ಪ ಕಡಿಮೆ ಆಯ್ತಂತ ನಾನು ಸ್ವಲ್ಪ ಹಾಕ್ತಾ ಇದ್ದೇನೆ ಬೆಲ್ಲ. ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಇದನ್ನು ಸೋಸುವ ಒಂದು ಅಗತ್ಯ ಇಲ್ಲ. ಬೇರೆ ಬೆಲ್ಲ ತಗೊಂಡ್ರೆ ಸ್ವಲ್ಪ ಸೋಸಬೇಕಾಗುತ್ತದೆ, ಅಡಿಯಲ್ಲಿ ಸ್ವಲ್ಪ ಕಸ ಎಲ್ಲ ಇರುತ್ತಲ್ಲ. ಇವಾಗ ಇದು ಕರಗಿದೆ. ನಾನಿವಾಗ ಮಿಕ್ಸರನ್ನು ಹಾಕ್ತಾ ಇದ್ದೇನೆ ಅದರದ್ದು. ಇದನ್ನು ಚೆನ್ನಾಗಿ ನಾವು ಕೈ ಬಿಡದೆ ಆಡಿಸ್ತಾ ಇರಬೇಕು ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ. ಅದನ್ನು ಚೆನ್ನಾಗಿ ಕುದಿ ಬರಬೇಕು. ಕೈ ಆಡಿಸದೆ ಹೋದರೆ ಅದು ಅಡಿಯಲ್ಲೆಲ್ಲ ನಿಲ್ಲುತ್ತಲ್ಲ, ಗಂಟು ಗಂಟಾಗುವ ಒಂದು ಚಾನ್ಸ್ ತುಂಬ ಇದೆ. ಅದರಿಂದ ನಾವು ಕೈ ಆಡಿಸ್ತಾನೆ ಇರಬೇಕು. ಇದು ಸ್ಟವ್ ಆಫ್ ಮಾಡೋ ತನಕ ನಾವು ಕೈ ಆಡಿಸ್ತಾನೆ ಇರಬೇಕು. ಒಂದು 4-5 ನಿಮಿಷದಲ್ಲಿ ಆಗುತ್ತೆ, ಹೆಚ್ಚೇನು ಹೊತ್ತು ಬೇಕಾಗೋದಿಲ್ಲ ಅದಕ್ಕೆ. ತುಂಬಾ ಚೆನ್ನಾಗಿ ಆಗುತ್ತೆ ನೋಡಿ. ನಾನಿವಾಗೆಲ್ಲ ಹುಡಿಯನ್ನು ಹಾಕ್ತಾ ಇದ್ದೇನೆ. ಅಂದರೆ ಕರಿಮೆಣಸಿನ ಹುಡಿ, ಆಮೇಲೆ ಶುಂಠಿ ಹುಡಿ, ಆಮೇಲೆ ನಾನು ಒಂದು ಅರ್ಧ ಚಮಚ ಏಲಕ್ಕಿ ಪೌಡ್ರ್ ಕೂಡ ಹಾಕೋತಾ ಇದ್ದೇನೆ. ಅದೊಂದು ಟೇಸ್ಟಿಗೋಸ್ಕರ ಅಷ್ಟೇ. ಒಂಥರ ಪಾಯಸದ ಥರನೇ ಬರುತ್ತೆ ಇದು. ಅಡಿಯಲ್ಲಿ ಸ್ವಲ್ಪ ಸ್ವಲ್ಪ ಅದರದ್ದು ರವೆ ಸಿಗುತ್ತಲ್ಲ, ಅದೊಂಥರ ನಮಗೆ ಪಾಯಸ ತಿಂದ ಅನುಭವ ಆಗುತ್ತೆ. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗ್ಬೋದು. ತುಂಬ ಸಿಹಿಯನ್ನು ಇಷ್ಟಪಡುವವರು ತುಂಬ ಇಷ್ಟಪಡ್ತಾರೆ. ನೋಡಿ, ಇದು ಕುದಿ ಬರ್ತಾ ಇದೆ ನೋಡಿ. ಇವಾಗ ಕುದಿ ಬಂದ ತಕ್ಷಣ ಆಮೇಲೆ ಇಳಿಸೋದು, ಆಮೇಲೆ ಹಾಲು ಹಾಕೋದು, ಆಮೇಲೆ ಅದರ ಮೇಲಕ್ಕೆ ಸ್ವಲ್ಪ ತುಪ್ಪ ಹಾಕೋದು ಅಷ್ಟೇ, ಆಮೇಲೆ ಕುಡಿಯೋದು. ಹಿಂದಿನ ಕಾಲದವರು ಕೂಡ ಇದರಲ್ಲಿ ನೋಡಿ ಹೈಯೆಸ್ಟ್ ಪ್ರೋಟೀನ್, ಅಂದರೆ ದ್ವಿದಳ ಧಾನ್ಯದಲ್ಲಿ ಹೈಯೆಸ್ಟ್ ಪ್ರೋಟೀನು, ಕ್ಯಾಲ್ಸಿಯಮ್ಮು, ಕಬ್ಬಿಣಾಂಶ ಎಲ್ಲ ಇರೋದಂತೆ. ಇದಕ್ಕೆ ಇದು ಎಲ್ಲ ಒಂದು ಕಾಯಿಲೆಗಳಿಗೆ, ನಮ್ಮಂದರೆ ಹಾರ್ಟ್ ಡಿಸೀಸ್ ಇರ್ಬೋದು, ಇಲ್ಲ BP ಇರ್ಬೋದು, ಶುಗರ್ ಇರ್ಬೋದು, ಎಲ್ಲದಕ್ಕೂ ತುಂಬ ರಾಮಬಾಣ ಅಂತ. ನೋಡಿ, ನಾನು ಏಲಕ್ಕಿ ಪೌಡ್ರ್ ಕೂಡ ಮನೆಯಲ್ಲಿ ಹಾಕ್ತಾ ಇದ್ದೇನೆ. ಹುರುಳಿಕಾಳಿನ ಒಂದು ಯಾರಿಗೂ ಬಹುಶಃ ಇವಾಗೆಲ್ಲ ಕೆಲವರಿಗೆ ಗೊತ್ತಿರ್ಬೋದು, ತುಂಬಾ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಅದರಿಂದ ವಾರದಲ್ಲಿ ಒಂದು 2-3 ಸಲ ಆದರೂ ಮಾಡಿ ಕುಡಿಯೋದು ಒಳ್ಳೆಯದು. ಇಲ್ಲ ಪಲ್ಯ ಮಾಡ್ಬೋದು, ಇಲ್ಲ ಸಾಂಬಾರು ಮಾಡ್ಬೋದು, ಹುರುಳಿದ್ದು ಸಾರು ಎಲ್ಲ. ನಾನು ಹುರುಳಿ ಸಾರೆಲ್ಲ ಮಾಡಿದ್ದೇನೆ ಇದಕ್ಕಿಂತ ಮುಂಚೆ, ದಯವಿಟ್ಟು ಅದನ್ನು ಕೂಡ ನೋಡಿ. ಕೊನೆಯಲ್ಲಿ ನಾನು ಇವಾಗ ಹಾಲು ಹಾಕ್ತಾ ಇದ್ದೇನೆ. ಇದು ಬಿಸಿ ಮಾಡಿದ ಹಾಲೇ, ಅದರಿಂದ ಇದನ್ನು ಹೆಚ್ಚು ಕುದಿಸುವ ಅಗತ್ಯ ಇಲ್ಲ. ಸ್ಟವ್ ಆಫ್ ಮಾಡಿ ಹಾಲು ಹಾಕ್ತಾ ಇದ್ದೇನೆ. ಹಾಗೆ ತುಪ್ಪ ಕೂಡ ಹಾಕೋತಾ ಇದ್ದೇನೆ. ಇಲ್ಲಿಗೆ ನಮ್ಮದು ಹುರುಳಿ ಮಾಲ್ಟ್ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಮಕ್ಕಳದ್ದು ಇವಾಗ ಒಂದು 30-40 ವರ್ಷದಲ್ಲಿ ಮೂಳೆ ಎಲ್ಲ ಮುರಿದಿದೆ, ಮೂಳೆ ಸವೆತ ಆಗಿದೆ ಅಂತೆಲ್ಲ ಹೇಳೋದು, ಕಂಪ್ಲೇಂಟ್ ಬರೋದು ನೀವೆಲ್ಲ ನೋಡಿರ್ಬೋದು. ಇದನ್ನೊಮ್ಮೆ ಕುಡಿದರೆ ನಮ್ಮ ಮೂಳೆ ಎಲ್ಲ ಗಟ್ಟಿಯಾಗಿರುತ್ತೆ.
ನಮಸ್ಕಾರ, ನವೀನ್ ಪಾಟೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. NJ Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.